ಸರ್, ನಕಲಿ ವೈದ್ಯರದು ಇಡೀ ರಾಜ್ಯದಲ್ಲಿ ಹಾವಳಿ, ದೇಶದಲ್ಲಿ ಹಾವಳಿ ಇದೆ.
ಹೌದು.
ನೀವು ಅದ್ರ ಬಗ್ಗೆ ದನಿ ಎತ್ತಿದ್ರಿ, ತುಂಬ ಅಥೆಂಟಿಕ್ ಡಾಕ್ಯುಮೆಂಟ್ಸ್ ಜೊತೆಗೆ ಮಾತಾಡಿದ್ರಿ.
ಹೌದು.
ಏನಾಯಿತು ಅದು? ಆ್ಯಕ್ಚುಲ್ ನಕಲಿ ವೈದ್ಯರು ಹೆಂಗೆ, ಯಾವ ಥರ ಇದ್ದಾರೆ? ಎಲ್ಲೆಲ್ಲಿ ನೋಡಿದ್ರು ಅವ್ರದ್ದೇ ಇದೆ. ಇಲ್ಲಿವರೆಗೂ ವೈದ್ಯರು ಯಾರು ಅವ್ರಿಗೆ ನಿಜವಾಗ ಸರ್ಟಿಫಿಕೇಟ್ ಇಟ್ಕೊಂಡವ್ರ, ಆ ಸರ್ಟಿಫಿಕೇಟ್ನ ಪರೀಕ್ಷೆ ಮಾಡೋದು ಹೇಗೆ ಜನರಿಗೆ ಗೊತ್ತಿಲ್ಲ. ಯಾರು ಬೇಕಾದ್ರೂ ಒಂದು ಸರ್ಟಿಫಿಕೇಟ್ ಹಾಕೋತಾರೆ, ಅಥವಾ ಹಾಕೊಳ್ಳೋದೇನು ಬೇಕಾದ್ರೆ ಕ್ಲಿನಿಕ್ನ 10-20 ವರ್ಷಗಳಿಂದ ನಡೆಸ್ತಾನೆ ಇರ್ತಾರೆ.
ಹೌದು. ಈಗ ನಕಲಿ ವೈದ್ಯರ ಮುಕ್ತ ಕರ್ನಾಟಕ, ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ನಾನು ಸುಮಾರು ಒಂದು 8 ತಿಂಗಳಿಂದ ನಾನು ಡಾಕ್ಯುಮೆಂಟ್ಸನ್ನು ಜಿಲ್ಲಾ ಎಲ್ಲ 33 ಜಿಲ್ಲೆಯ ಜಿಲ್ಲಾ ಆರೋಗ್ಯಾಧಿಕಾರಿಗಳ ರಿಪೋರ್ಟ್ಗಳಲ್ಲಿ ಇರುತ್ತಲ್ಲ ನಕಲಿ ವೈದ್ಯರ, ನಮ್ಮ health commissioner, family health and welfare department health commissioner Shivakumar sir ಅವರು ನಕಲಿ ಡಾಕ್ಟರ್ ಬಗ್ಗೆ ಯಾವ ಕ್ರಮ ಕೈಗೊಂಡಿದ್ರೆ ಅದರ ಸಂಪೂರ್ಣ ವರದಿ ಕೊಡಿ ಅಂತ ಇಡೀ ರಾಜ್ಯದಲ್ಲಿರುವಂಥ 33 ಜಿಲ್ಲೆಯ DHOಗಳಿಗೆ ಮತ್ತು ತಾಲೂಕು ಅಧಿಕಾರಿಗಳಿಗೆ ಕೇಳಿದ್ರು ಅವರು. ಆ ಕೇಳಿದಾಗ ದಾಖಲೆಗಳು ಬಂತು. ನನ್ನ ಹತ್ರ ಒಂದು ವಿಜಯಪುರದಲ್ಲಿರುವಂಥ ಒಬ್ಬ ಡಾಕ್ಟರ್ ಸಂಪತ್ ಗುನಾರಿ ಅಂತ DHO ಅವ್ರಿಗೆ ನನಗೆ ಕೊಟ್ಟರು ಮಾಹಿತಿನ, ಇಷ್ಟು ಕ್ಲಿನಿಕ್ನ ಕ್ಲೋಸ್ ಮಾಡಿದ್ದೀವಿ, ಇಷ್ಟು ಕ್ಲಿನಿಕ್ನ ಸೀಸ್ ಮಾಡಿದ್ದೀವಿ, ಇಷ್ಟು ಕ್ಲಿನಿಕ್ನ ದಂಡ ಹಾಕಿದ್ದೀವಿ ಅಂತ ಹೇಳಿದರು. ಬಟ್ ಅದನ್ನು ತೊಗೊಂಡಾಗ, ಆ ರಿಪೋರ್ಟ್ ತೊಗೊಂಡಾಗ ನಾನು ಬಿಜಾಪುರ ಮೂಲತಃದವನಾಗಿರೋದ್ರಿಂದ ಯಾವ್ಯಾವ ಕ್ಲಿನಿಕ್ ಕ್ಲೋಸ್ ಮಾಡಿದ್ರು ಅಂತ ಚೆಕ್ ಮಾಡಿದಾಗ ಕ್ಲಿನಿಕ್ಕನ್ನು ಅವತ್ತು ಕ್ಲೋಸ್ ಮಾಡಿರೋದು. ಅವತ್ತು ಕ್ಲೋಸ್ ಮಾಡಿ ರಿಪೋರ್ಟ್ ಮಾಡಿ ಮೀಡಿಯಾಗೆ ಹೇಳಿ, ಮೀಡಿಯಾದವರು ಸ್ಟೋರಿ ಮಾಡಿ, ಓ ಸಾಹಸದ ಕೆಲಸ ಮಾಡಿದರು, ಒಳ್ಳೆ ಕೆಲಸ ಮಾಡಿದ್ರು ಅಂತ ಆಯಿತು. ಅದಾದಮೇಲೆ ಕ್ರಾಸ್ ಚೆಕ್ ಮಾಡಿದಾಗ, ರಿಯಾಲಿಟಿ ಚೆಕ್ ಮಾಡಿದಾಗ ನನ್ನ ಜೊತೆಯಲ್ಲಿರೋ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಡಾಕ್ಟರ್ಸು ಬಿಜಾಪುರ ತುಂಬ ಕ್ಲಿನಿಕ್ಸ್ ಇದ್ದಾವೆ. ಅವ್ರು ಹೇಳಿದರು, ಇಲ್ಲ ಅವತ್ತಷ್ಟೇ ಮಾಡಿದ್ರು ಸುನೀಲ್, ಇಲ್ಲಿ ನೋಡಿ ನಮ್ಮ ಪಕ್ಕದಲ್ಲೇ ನಕಲಿ ಕ್ಲಿನಿಕ್ ಇದ್ದಾನೆ, ಬಬಲೇಶ್ವರ್ ನಾಕ ಅಂತಿದೆ, ವಿಜಯಪುರ ಜಿಲ್ಲೆ ಬಬಲೇಶ್ವರ್ ನಾಕ ಅಂತಿದೆ ಸಿಟಿಯಲ್ಲಿ, ಅಲ್ಲಿ 4 ಕ್ಲಿನಿಕ್ಕು ನಕಲಿ ಕ್ಲಿನಿಕ್ ಇದೆ, ಇವಾಗಲೂ ಸ್ಟಿಲ್ ರನ್ ಮಾಡ್ತಾ ಇದ್ದಾರೆ. ಆದರೆ ಕ್ಲಿನಿಕ್ಕಿಗೆ ಬೋರ್ಡ್ ಹಾಕಿಲ್ಲ ಅವರು, ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಥರ ಇದ್ದು ಈ DHOಗಳಿಗೆ THOಗಳಿಗೆ ಏನಂದರೆ ರೋಲ್ ಕಾಲ್ ಮಾಡ್ತಾರೆ, ಅವ್ರ ಕಡೆಯಿಂದ ಮಂತ್ಲಿ ಕಲೆಕ್ಷನ್ ಮಾಡ್ತಾರೆ. ಈಗ ಪೊಲೀಸರು ಸ್ಪಾಗಳಿಗೆ, ಮಸಾಜ್ ಪಾರ್ಲರ್ಗಳಿಗೆ ಅಥವಾ ವೈಶ್ಯವಾಟೆ ಮಾಡೋರ ಮೇಲೆ ಹೆಂಗೆ ಕಲೆಕ್ಷನ್ ಮಾಡ್ತಾರೋ, ಇವರು ಡಾಕ್ಟರ್ಸ್ ಮೇಲೆ, ನಕಲಿ ಡಾಕ್ಟರ್ಸ್ ಮೇಲೆ ಮಾಡ್ತಾ ಇದ್ದಾರೆ.
ಯಾರು ನಕಲಿ ಡಾಕ್ಟರ್ಸಿಂದ ದುಡ್ಡು ಯಾರು ಕಲೆಕ್ಟ್ ಮಾಡೋದು?
ಆದರೆ THOಗಳು, DHOಗಳು, ಅಲ್ಲಿರುವಂಥ KPM ಆಫೀಸರ್ಸ್ಗಳು.
DHOಗಳ?
ನನಗೆ ಖಚಿತ ಮಾಹಿತಿ ಮತ್ತು ನನಗೆ ಸಾಕಷ್ಟು ಆಡಿಯೋ ಕಾಲ್ಸ್ ಇದೆ. ಯಾರೇ ಫೋನ್ ಮಾಡಿದ್ರೆ ನಮ್ಮ ಹತ್ರ ರೆಕಾರ್ಡೇ ಮಾಡ್ತೀವಿ ನಾವು. Because ಯಾಕೆ ರೆಕಾರ್ಡ್ ಮಾಡ್ಬೇಕಾಗಿರೋದಂದರೆ ಸತ್ಯ ಗೊತ್ತಾಗಲಿ ಅಂತ. ರೆಕಾರ್ಡ್ ಮಾಡ್ತಾರೆ, ಅವ್ನು ಮಾಡ್ತಾ ಇಲ್ಲ, ನಂದು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನೇನು ಮಾತಾಡ್ತೀನಿ, ಅವನೇನು ಮಾತಾಡ್ತೀನಿ, ಸತ್ಯದ ಪರಾಮರ್ಶೆ ಆಗ್ಬೇಕಾಗಿರೋದಲ್ವಾ. ಭಾಳ ಜನ ನಾನು ಬೀಯಿಂಗ್ ಅ ಡಾಕ್ಟರ್ ಆಗಿರೋದ್ರಿಂದ ನಂಗೆ ಜಾಸ್ತಿ ಜನ ಸೋರ್ಸಸ್ಸನ್ನು ಕೊಡ್ತಾರೆ, ಸೋರ್ಸಸ್ಸನ್ನು. ಯಾಕಂದ್ರೆ ಬೀಯಿಂಗ್ ಅ ಡಾಕ್ಟರ್ ಆದಾಗ ಅವ್ರಿಗೆ ಗೊತ್ತಾಗುತ್ತೆ ನಮ್ಮ ಡಾಕ್ಟ್ರ್ ಇದ್ದಾನಪ್ಪ ನಮ್ಗೆ ಕೇಳೋದಕ್ಕೆ ಅಂತ. ಈ ನಕಲಿ ಡಾಕ್ಟ್ರಿಂದ ಏನಾಗ್ತಾ ಇದೆ ಅಂದರೆ ಜೀವನ ಹೊರಟೋಗ್ತಾ ಇದೆ. ಮೊನ್ನೆ ರಾಮನಗರದಲ್ಲಿ ಒಂದು ವಾರ ಆಗಿಲ್ಲ, ಲಾಸ್ಟ್ ವೀಕಲ್ಲಿ ರಾಮನಗರದಲ್ಲಿ ಒಬ್ಬ ನಕಲಿ ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟು ಸಾಯಿಸೇ ಬಿಟ್ಟ ಮಗುನ. ರಾಮನಗರದ ಪೊಲೀಸ್ ಸ್ಟೇಷನ್ಗೆ FIR ಆಯಿತು. ಆದರೆ FIR ಆಯಿತು, ಅವ್ನು ಜೈಲ್ಗೆ ಹೋದ, ಆ ಮಗುನು ಸತ್ತೋಯ್ತಲ್ಲ. ಈ ಥರದ್ದು ಇದು ರಿಪೋರ್ಟೇಬಲ್ ಆಯ್ತು. ಇದು ರಿಪೋರ್ಟ್ ಆಗಿರೋದು ಇಷ್ಟಿದೆ, ಇನ್ನು ರಿಪೋರ್ಟ್ ಆಗಿದ್ದು ಎಷ್ಟಿದೆ? ಇದೆಲ್ಲದಕ್ಕೂ ಕಾರಣ ಈ ಜಿಲ್ಲಾ ಆರೋಗ್ಯಾಧಿಕಾರಿಗಳು. ಯಾವುದಾದ್ರೂ ನಕಲಿ ಡಾಕ್ಟ್ರಿಂದ ಸಾವಾದರೆ ಈ ಜಿಲ್ಲಾ ಆರೋಗ್ಯಾಧಿಕಾರಿಗಳೇ ಹೊಣೆ ಮಾಡಬೇಕು. ಇವ್ರಿಗೆ ಶಿಕ್ಷೆ ಆಗ್ಬೇಕಾಗಿರೋದು ಮೊದಲು, ಇವ್ರಿಗೆ FIR ಆಗ್ಬೇಕಾಗಿರೋದು ಅವನ ಮೇಲೆ ಅಲ್ಲ, ನಕಲಿ ಡಾಕ್ಟರ್ ಮೇಲೆ. ನಕಲಿ ಡಾಕ್ಟ್ರನ್ನ ಮೇಂಟೈನ್ ಮಾಡದಿರೋದಕ್ಕೆ ಇವ್ರಿಗೆ ಸಂಬಳ ಕೊಟ್ಟು, ಕಾರು ಕೊಟ್ಟು, TA DA ಇವ್ರಿಗೆ ಸಂಬಳ ಸರ್, IAS IPSಗಿರುವಂಥ ಸಂಬಳ ಇದೆ ಈ DHOಗಳಿಗೆ. ಸುಮಾರು 1.5 ಲಕ್ಷ 2 ಲಕ್ಷ ಸಂಬಳ ಇದೆ. ಅವರು ಇದು ಗೆಜೆಟೆಡ್ ಆಫೀಸರ್ಸು, ಅದನ್ನು ಅಷ್ಟು ಜವಾಬ್ದಾರಿ ಇದೆ ಅಲ್ವಾ? ಕಾರು, ಬಂಗ್ಲೆ, AC car ಎಲ್ಲ ಇದೆ ಅಲ್ವಾ? ಒಂದು ನಕಲಿ ಡಾಕ್ಟರ್ನ ಕ್ಲೋಸ್ ಮಾಡೋಕ್ಕಾಗಲ್ವಾ ಸರ್?
ನಕಲಿ ಡಾಕ್ಟರ್ನ ಕ್ಲೋಸ್ ಮಾಡೋದಕ್ಕೆ ಕಮಿಷನರ್ ಹೇಳಿದ್ರು, ಇನ್ನೂವರೆಗೆ ಕ್ಲೋಸ್ ಮಾಡಿಲ್ಲ ಇವ್ರು ಯಾರು. ನಾನು ಬೆನ್ನು ಹತ್ತಿ ಬೇತಾಳ ಥರ ಪದೇ ಪದೇ ಫೋನ್ ಮಾಡಿ, ಸರ್ ಮಾಡಿದ್ರಾ ಸರ್, ಮತ್ತೇನು ಮಾಡಿದ್ರಿ ಸರ್, ಎಲ್ಲಿಗೆ ಬಂತು ಸರ್ ಅಂತ ಕೇಳಿದಾಗ 3-4 ಕಾಲ್ ಮಾಡೋವರೆಗೂ ಅವರು ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡಿದೆ. ಯಾವ ಕ್ಲಿನಿಕ್ ಕ್ಲೋಸ್ ಮಾಡಿಸಿಲ್ಲ. ಸುಮಾರು 17 ಕ್ಲಿನಿಕ್ಸನ್ನ ಬೆಂಗಳೂರಲ್ಲಿ ಕ್ಲೋಸ್ ಮಾಡಿಸಿದ್ದೀನಿ. ಎಲೆಕ್ಟ್ರಾನಿಕ್ ಸಿಟಿ ಕ್ಲೋಸ್ ಮಾಡಿಸಿದ್ದೀನಿ, ದೊಡ್ಡ ತೊಗರ್ ಕ್ಲೋಸ್ ಮಾಡಿಸಿದ್ದೀನಿ, ನೆಲಮಂಗಲ ಹತ್ರ ಕ್ಲೋಸ್ ಮಾಡಿಸಿದ್ದೀನಿ, ಯಲಹಂಕ ಕ್ಲೋಸ್ ಮಾಡಿಸಿದ್ದೀನಿ. ಕೆಲವರು ಈ ಡಾಕ್ಟರ್ ರವೀಂದ್ರ ಮೇಟಿ ಅಂತಿದ್ದಾರೆ, DHO, Bengaluru ನಗರ ಜಿಲ್ಲೆ DHO, ಅವ್ರಿಗೆ ಹೇಳಿದಾಗ ಕೆಲವು ಇನ್ಫಾರ್ಮೇಷನ್ ಕೊಟ್ಟಾಗ ಟಕ್ ಟಕ್ ಅನ್ನಾಗ ನಕಲಿ ಡಾಕ್ಟರ್ನ ಕ್ಲೋಸ್ ಮಾಡಿದ್ದಾರೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇನ್ನು ನಾವು ಫಾಲೋ ಅಪ್ ಮಾಡಿ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ. ನಾವೊಂದು ಫೋನ್ ಮಾಡಿ ಯಾರೇ ಆಗಿದ್ರು ಅವ್ರ ಜವಾಬ್ದಾರಿ ಅಲ್ವಾ, ಸಂಬಳಕ್ಕೆ ಇರೋದಲ್ವಾ. ಸಂಬಳಕ್ಕೆ ಇಟ್ಕೊಂತ ಇಟ್ಮೇಲೆ ಅವ್ರಿಗೆ ಗೆಜೆಟೆಡ್ ಆಫೀಸರ್ ಸಂಬಳ ಬರ್ತಾ ಇದ್ರು ಕೆಲಸ ಮಾಡೋಕ್ಕೆ ಏನು ದಾಡಿ ಅವ್ರಿಗೆ? ಬರೀ ಕಲೆಕ್ಷನ್ ಮಾಡ್ಕೊಂಡು ಲಂಚ ಲಂಚ ಮಾಡ್ಕೊಂಡು ಹೋದ್ರೆ ಆಗುತ್ತಾ? ಲಂಚ ಇಡೀ ಸಮಾಜನ ಕರಪ್ಟ್ ಆಗಿಬಿಟ್ಟಿದೆ. ಎಷ್ಟು ಮಾತ್ರ ಅದ್ರ ಬಗ್ಗೆ ಇಲ್ಲ. ಬಟ್ ನಾನು ಹೇಳ್ತೀನಿ,
ಸರ್, ಬೇರೆಯವರು ಕರಪ್ಟ್ ಆದರೆ ಬರೀ ದುಡ್ಡು ಮಾತ್ರ ಹೋಗುತ್ತೆ, ಡಾಕ್ಟ್ರು DHOಗಳು ಕರಪ್ಟ್ ಆದರೆ ಪ್ರಾಣಗಳು ಹೋಗ್ಬಿಡ್ತವೆ ಸರ್.
ಹಾಂ ಹೌದು, ಅದಕ್ಕಾಗಿ ಹೇಳ್ತಾರಂಥದ್ದು ನಾನು ಹೇಳ್ತಾರಂಥದ್ದು. ಮೊನ್ನೆ ಈ ಥರದ ವಿಚಾರಕ್ಕೆ ಒಬ್ಬರು ಡಾಕ್ಟರ್ ರಮೇಶ್ DTO ಅಂತ ಒಂದು KPMA ಲೈಸೆನ್ಸ್ಗೋಸ್ಕರ ಲಂಚಕ್ಕೋಸ್ಕರ ಅವ್ರನ್ನ 25,000 ಕೇಳಿ 15,000ಕ್ಕೆ ಬಂದರು. ನಮ್ಮ ಹತ್ರ ಕೊಡಿ, ಇವಾಗಲೇ ಕೊಡಿ, 15 ಕೊಟ್ಬಿಡಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದನ್ನು ನಾನು ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಫೈಲ್ ಮಾಡಿದೆ. ಕಂಪ್ಲೇಂಟ್ ಫೈಲ್ ಮಾಡಿದ್ಮೇಲೆ ಕಂಪ್ಲೇಂಟಲ್ಲಿ FIR ಆಯಿತು. ನಾನು ಫಸ್ಟು ಉಪಲೋಕಾಯುಕ್ತರು ಜಸ್ಟಿಸ್ ಫಣೀಂದ್ರರಾವ್ ಸರ್ನ ಭೇಟಿಯಾದೆ. ಅವ್ರು ಫಣೀಂದ್ರರಾವ್ ಸರ್ ಹೇಳಿದರು, ಇದು ನೋಡಿ, ಇದು ಕೇಳಿದ ಆಡಿಯೋ ಕೇಳಿದ ತಕ್ಷಣ ಅವರೇ ಶಾಕ್ ಆದರು, ಏನು ರೀ ಇದು, ಎಂಥ ಕಡು ಭ್ರಷ್ಟ ಇದ್ದಾನೆ, ತಕ್ಷಣ ಇವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿದರು. ಅವ್ರು ತಕ್ಷಣಕ್ಕೇ ಅವ್ರು ಇವ್ರನ್ನ ಕಳಿಸಿದ್ರು, IGP ಅವ್ರಿಗೆ ಕಳಿಸಿದ್ರು. IGP ಅವ್ರನ್ನ ಭೇಟಿಯಾದೆ, ಅವ್ರ ಜೊತೆ ಮಾತಾಡೋದು, ಹೆಂಗೆ ಕೇಳ್ತಾನೆ ರೀ, ಎಷ್ಟು ಡಿಮಾಂಡ್ ಮಾತಾಡ್ತಾನೆ. ಡಿಮಾಂಡು ಮತ್ತು ಕೆಲಸ ಪೆಂಡಿಂಗ್ ಇದ್ದರೆ FIR definite. Demand ಇತ್ತು ಅದ್ರ ಅಡಿಯೋದಲ್ಲಿ, ಅವ್ನ ಕೆಲಸ ಪೆಂಡಿಂಗ್ ಇತ್ತು. IGP ಅವ್ರು ಮಾಡಿದ್ರು, SP Vamshikrishna ಅವ್ರ ಹತ್ರ ಕಳಿಸಿದ್ರು. ಅವರು ಕೇಳಿಸ್ಕೊಂಡ್ರು, ಏನು ಕೇಳ್ತಾನೆ ರೀ ಓಪನ್ ಹಕ್ಲಾಲಾಗಿ, ಇವಾಗಲೇ ಬೇಕು, ಇವಾಗಲೇ ಕೊಟ್ಬಿಡಿ ಕೊಟ್ಬಿಡಿ ಅಂತ ಆಡಿಯೋ ಇದೆ, ಅದನ್ನು ಇದೆ. ಅದಾದಮೇಲೆ ಅಲ್ಲಿ ಹೋಯ್ತು.
ಅಂದರೆ ಡಾಕ್ಟರ್ ಸರ್ಟಿಫಿಕೇಟ್ಗೆ
ಡಾಕ್ಟರ್ KPMA licence ಒಂದು ಯಾವುದಾದ್ರೂ ಡಾಕ್ಟರ್ ಆಗಿರೋಂಥವನು ಒಬ್ಬ ಡಾಕ್ಟರ್ ಆಗೋದು 5.5 ವರ್ಷ ಅವ್ನು MBBS ಆಗಲಿ, BMS ಆಗಲಿ, BHMS ಆಗಲಿ ಡಿಗ್ರಿನ ಪಡ್ಕೋಬೇಕು. ಆ ಪಡ್ಕೊಂಡ್ಮೇಲೆ ಆ ಡಿಗ್ರಿ ಸರ್ಟಿಫಿಕೇಟ್ಸು ಮತ್ತು ಅವ್ರ ಕ್ಲಿನಿಕ್ ಇದು rental agreement, biomedical waste, pollution control waste, fire department NOC ಇವೆಲ್ಲ ತೊಗೊಂಡು ಅದನ್ನು ಅಲ್ಲಿ ಡಿಪಾರ್ಟ್ಮೆಂಟ್ಗೆ ಯಾವುದು KPMA website ಇರುತ್ತೆ, ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ ಅಲ್ಲಿ ಇನ್ಸ್ಪೆಕ್ಷನ್ ಅಂತ ಬರುತ್ತೆ. ಅದೆಲ್ಲ ಡಾಕ್ಯುಮೆಂಟ್ಸ್ ಇನ್ಸ್ಪೆಕ್ಷನ್ಗೆ ಬಂದು ಸ್ಪಾಟಲ್ಲಿ ನೋಡ್ತಾರೆ, ಏನೇನು ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ ಸರಿ ಇದೆಯಾ ತಪ್ಪಿದೆಯಾ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಅವೆಲ್ಲ ಕ್ಲಿನಿಕ್ನು ಇನ್ಸ್ಪೆಕ್ಷನ್ ಮಾಡ್ತಾರೆ. ಫೈನಲಿ ಲೈಸೆನ್ಸ್ ಕೊಡ್ತಾರೆ. ಅದಕ್ಕೆ KPMA licence ಕೊಡುವಂಥದ್ದು. ಆ KPMA licence ಕೊಟ್ಟ ಮೇಲೆ ಅವನು ಡಾಕ್ಟ್ರು ಪ್ರಾಕ್ಟೀಸ್ ಮಾಡೋಕ್ಕೆ ಸಾಧ್ಯ. ನಾನು ಓದ್ಬಿಟ್ಟಿದ್ದೀನಿ MBBS, MD, FRCS London, ನಾನು ಬಂದು ನಾನು ಒಂದು ಬಾಡಿಗೆ ಪತ್ರ ಮಾಡ್ಕೊಂಡು ನಾನು ಕ್ಲಿನಿಕ್ ರನ್ ಮಾಡ್ತಾನೆ, ರನ್ ಮಾಡೋಕ್ಕಾಗಲ್ಲ. ದೇಶದಲ್ಲಿ ಇರುವಂಥದ್ದು ಇಲ್ಲೇ ಮಾತ್ರ KPMA, KPMEA, Karnataka private medical establishment authority ಅಂತ ಇಡೀ ದೇಶದಲ್ಲೇ ಇಲ್ಲಿ ಒಂದೇ ಮಾಡಿರೋಂಥದ್ದು ಈ ಥರ ಕಾನೂನು. ನಮ್ಮ ಡಾಕ್ಟರ್ ನಮ್ಮ ರಮೇಶ್ ಕುಮಾರ್ ಅವರು ಆರೋಗ್ಯ ಮಂತ್ರಿ ಆಗಿರುವಾಗ ಮಾಡಿರೋಂಥದ್ದು. ಬೇರೆ ಈ ದೇಶದಲ್ಲಿ ಬೇರೆ ರಾಜ್ಯದಲ್ಲಿ ಎಲ್ಲೂ ಇಲ್ಲವೇ ಇಲ್ಲ ಇದನ್ನು. ಇದನ್ನು ಯಾಕೆ ಮಾಡಿದ್ದಾರೆ ಅಂದರೆ ಡಾಕ್ಟರ್ಸು ಅಕೌಂಟಬಿಲಿಟಿ ಇರಲಿ, ಎಷ್ಟು ಡಾಕ್ಟರ್ಸ್ ಇದ್ದಾವೆ, ಎಷ್ಟು ಕ್ಲಿನಿಕ್ಸ್ ಇದ್ದಾವೆ, ಎಷ್ಟು ಲ್ಯಾಬ್ಸ್ ಇದ್ದಾವೆ, ಎಷ್ಟು ಮೆಡಿಕಲ್, ಎಷ್ಟು ಪಾಲಿಕ್ಲಿನಿಕ್ಸ್ ಇದ್ದಾವೆ, ಹಾಸ್ಪಿಟಲ್ ಎಷ್ಟಿದ್ದಾವೆ ಗೊತ್ತಾಗಲಿ. ನಾಳೆ ಈಗ Dr Sunil Kumar Hebbi ಇದ್ದಾನೆ, ಏನಾದರೂ ತಪ್ಪು ಮಾಡಿದ, ಅಫೆನ್ಸ್ ಮಾಡಿದ, ಏನಾದರೂ ಮಾಡಿದಾಗ ಅಕೌಂಟಬಿಲಿಟಿ ಬೇಕಲ್ಲ, ಅವ್ರ ಹತ್ರ ದಾಖಲೆ ಬೇಕಲ್ಲ. ಯಾರ್ಯಾರು ಎಲ್ಲೆಲ್ಲಿ ಓಪನ್ ಮಾಡಿ ಏನೋ ತಪ್ಪು ಮಾಡಿದಾಗ ಅವ್ರನ್ನ ಕಂಡು ಹಿಡಿದು ಅವ್ರಿಗೆ ಶಿಕ್ಷೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕ್ಲಿನಿಕ್ ಅವ್ರ ಸರ್ಟಿಫಿಕೇಟ್ಸ್ ಎಲ್ಲ ಇರುತ್ತೆ. ಆ ಕಾರಣದಿಂದ ಮಾಡಿದರೆ ಜನಕ್ಕೆ ಅನುಕೂಲ ಆಗ್ತಾ ಇದೆ, ಡಾಕ್ಟರ್ಸಿಗೂ ಅನುಕೂಲ ಆಗುತ್ತೆ, ಸಮಾಜಕ್ಕೂ ಅನುಕೂಲ ಆಗುತ್ತೆ, ಒಳ್ಳೆ ಕಾನೂನು. ಬಟ್ ಅದಕ್ಕೇನು ಮಾಡ್ತಾ ಇದ್ದಾರೆ, ಈ KPM ಲೈಸೆನ್ಸ್ಗೋಸ್ಕರ, ಈ ಲೈಸೆನ್ಸ್ಗೋಸ್ಕರ ಇದಕ್ಕೆ DHO ಇರ್ತಾರೆ, THO ಇರ್ತಾರೆ, DAO ಇರ್ತಾರೆ. DHO ಅಂದರೆ ಜಿಲ್ಲಾ ಆರೋಗ್ಯಾಧಿಕಾರಿ, THO ಅಂದರೆ ತಾಲೂಕು ಆರೋಗ್ಯಾಧಿಕಾರಿ, DAO ಅಂದರೆ ಡಿಸ್ಟಿಕ್ ಆಯುಷ್ ಆಫೀಸರ್ ಅಂತಿರ್ತಾರೆ. ಈ ಮೂರು ಜನ ಲೈಸೆನ್ಸ್ಗೆ ಸೈನ್ ಹಾಕಬೇಕು. ಆ ಲೈಸೆನ್ಸ್ಗೆ ಅವ್ರು ನೋಡಬೇಕು ಡಾಕ್ಯುಮೆಂಟ್ಸ್ನ, is degree qualified ಇದಾನ, ಅವ್ರ KPMಗೆ ಅವ್ರ ರೆಂಟಲ್ ಅಗ್ರಿಮೆಂಟ್ ಇದೆ, ಇವೆಲ್ಲ ಚೆಕ್ ಮಾಡಬೇಕು. ಚೆಕ್ ಮಾಡಿ ಸೈನ್ ಮಾಡಬೇಕು, ಅವ್ರ ಆನ್ಲೈನಲ್ಲಿ ಅಪ್ಡೇಟ್ ಮಾಡಬೇಕು. ಅದನ್ನು ಮಾಡೋದಕ್ಕೆ ಅವ್ರು ದುಡ್ಡು ಕೇಳ್ತಾರೆ. ಅದು ಯಾರ್ಯಾರು? ಈ DAOಗಳು, ರಾಜ್ಯದಲ್ಲಿರುವಂಥ ಭಾಳಷ್ಟು DAOಗಳು, DA ಅಂದರೆ ಡಿಸ್ಟಿಕ್ ಆಯುಷ್ ಆಫೀಸರ್, ಈ THO DHOಗಳು ದುಡ್ಡು ಕೇಳ್ತಾ ಇದ್ದಾರೆ ರಾಜ್ಯದಲ್ಲಿ. ಕೆಲವು ಜಿಲ್ಲೆಗಳಲ್ಲಿ ಹಾನೆಸ್ಟ್ ಆಗಿರ್ತಾರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, ಭಾಳಷ್ಟು ಜನ ಹಾನೆಸ್ಟ್ ಇದ್ದಾರೆ. ಅದರಲ್ಲಿ ಮೋಸ್ಟ್ ಕರಪ್ಟ್ ಆಗಿದ್ದಾರೆ ಭಾಳಷ್ಟು ಜನ, ಪ್ರಾಮಾಣಿಕ ಬೆರಳೆಣಿಕೆಷ್ಟಿದ್ದಾರೆ. Because 25ರಿಂದ 30 ಲಕ್ಷ ಲಂಚ ಕೊಟ್ಟು ಜಿಲ್ಲಾ ಆರೋಗ್ಯ ಅಧಿಕಾರಿ ಆಗ್ಬಿಟ್ರೆ ಇನ್ನೇನು ಮಾಡ್ತಾನೆ ಸರ್ ಅವನು? ದಿನ ಕಲೆಕ್ಷನ್ ಮಾಡೋದು ಅವನಿಗೆ ಲಂಚ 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 ಅವ್ರಿಗೆ. ಯಾಕಂದರೆ 25 ಲಕ್ಷಕ್ಕೆ 2 ವರ್ಷದಲ್ಲಿ ಎಷ್ಟು ಕಲೆಕ್ಷನ್ ಮಾಡ್ಬೇಕು ಅವನು? ಲೆಕ್ಕ 25 ಡಿವೈಡೆಡ್ ಬೈ 24 ತಿಂಗಳು ಡಿವೈಡ್ ಮಾಡಿದಾಗ ಎಷ್ಟಾಗುತ್ತೆ ಕಲೆಕ್ಷನ್ ಮಾಡ್ಬೇಕು ಅವನು? ಹಾಗೆ ಮಾಡ್ತಾರಂಥದ್ದು.